Hello guys, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Australia semifinal one ಪಂದ್ಯ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ ಟೀಮ್ ಇಂಡಿಯಾ ನಾಲ್ಕು ವಿಕೆಟ್ಗಳ ಅಂತರದಲ್ಲಿ ಗೆಲುವು ದಾಖಲಿಸಿತು. ಈ ಮೂಲಕ ನಾವು ನೇರವಾಗಿ ಒಂಬತ್ತನೇ ತಾರೀಕು ಏನಪ್ಪ ಅಂದರೆ ಫೈನಲ್ ಪಂದ್ಯ ಆಡ್ತೀವಿ. ಈ ಒಂದು ಫೈನಲ್ ಪಂದ್ಯ ಆಡಲಿಕ್ಕೆ ಆಸ್ಟ್ರೇಲಿಯಾ ಇದೀಗ ನಮ್ಮ ವಿರುದ್ಧ ಸೋತಿದ್ದೇ ಕಾರಣ ಅಂತ ಹೇಳ್ಬೋದು. ಬಟ್ ಅದೇ ಥರ ನಾವು ಇಲ್ಲಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಅನ್ಬೀಟನ್ ಆಗಿ ಟೀಮ್ ಇಂಡಿಯಾ ಆಡ್ತಿದೆ. ಅಂದರೆ ಯಾವುದೇ ಪಂದ್ಯ ನಾವು ಇಲ್ಲಿ ಸೋತಿಲ್ಲ. ಮೊದಲ ಪಂದ್ಯ ಬಾಂಗ್ಲಾ ವಿರುದ್ಧ ಗೆದ್ದರೆ ನಾವು ಸೆಕೆಂಡ್ ಪಂದ್ಯ ಪಾಕಿಸ್ತಾನ್, ಲೀಗ್ ಹಂತದ ಕೊನೆಯ ಪಂದ್ಯ ನ್ಯೂಜಿಲೆಂಡ್ ವಿರುದ್ಧ ಗೆದ್ದು ನೇರವಾಗಿ ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟರೆ ಇಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಕೂಡ ಗೆದ್ದಿದೆ. ಹೀಗಾಗಿ ಮೈದಾನದಲ್ಲಿ ಆಸ್ಟ್ರೇಲಿಯಾ ಆಟಗಾರರು ಇದೀಗ ಕಣ್ಣೀರು ಹಾಕಿದರು. ಇಲ್ಲಿ ಸ್ಟೀವ್ ಸ್ಮಿತ್ ಆಗಲಿ, ಟ್ರಾವಿಸ್ ಹೆಡ್, Marnus labushane ಈ ಒಂದು ಪಂದ್ಯ ಸೋತ ನಂತರ ಇದೀಗ ಯಾವ ಥರ ಕಣ್ಣೀರು ಹಾಕಿದ್ರು ಅಂತ ನೀವು ನೋಡ್ಬೋದು. ಬಟ್ ಒಂಥರ ಬೇಜಾರಾಯಿತು. ಅದೇ ರೀತಿಯಾಗಿ ನಾವು ವರ್ಲ್ಡ್ ಕಪ್ಪಲ್ಲಿ ಸೋತಾಗ ಕೂಡ ಆಸ್ಟ್ರೇಲಿಯಾ ಸ್ಟಾರ್ ಆಟಗಾರ ಮಿಚೆಲ್ ಮಾರ್ಷ್ ಕೂಡ ಇಲ್ಲಿ ಸೆಲೆಬ್ರೇಷನ್ ಮಾಡಿದರು. ಬಟ್ ಆ ಒಂದು ಸೆಲೆಬ್ರೇಷನ್ ಎಲ್ಲೆಡೆ ಕೂಡ ಇದೀಗ ವೈರಲ್ ಆಗಿತ್ತು. ಅಂದರೆ ಒಂಥರ ಆ ಸೆಲೆಬ್ರೇಷನ್ಗೆ ಎಲ್ಲರೂ ಕೂಡ ಇದೀಗ ಸಿಕ್ಕಾಪಟ್ಟೆ ಬೈದಿದ್ರು. ಬಟ್ ಅದೇ ಥರ ನಮ್ಮ ಟೀಮ್ ಇಂಡಿಯಾ ಆಸ್ಟ್ರೇಲಿಯಾ ವಿರುದ್ಧ ಗೆದ್ದು ಇದೀಗ ಸ್ಟೀವ್ ಸ್ಮಿತ್ನ ಕಿಂಗ್ ಕೊಹ್ಲಿ ಯಾವ ಥರ ತಪ್ಪಿಕೊಂಡ್ರು ಅಂತ ನೀವು ನೋಡ್ಬೋದು. ಬಟ್ ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಅಂತಲೇ ಇಲ್ಲಿ ಹೇಳ್ಬೋದು. ಬಟ್ ಆಸ್ಟ್ರೇಲಿಯಾಗೆ ಇದು ಆಗಬೇಕಿತ್ತು. ಯಾಕಂದರೆ ಡಬ್ಲ್ಯೂ ಟಿ ಸಿಯಲ್ಲಿ ಕೂಡ ನಮ್ಮ ಟೀಮ್ ಇಂಡಿಯಾ ಆಟಗಾರರಿಗೆ ಇವರು ಗೇಲಿ ಮಾಡಿದರು. ಹೀಗಾಗಿ ಸೆಮಿಫೈನಲ್ಲಿ ಟಕ್ಕರ್ ಕೊಟ್ಟು ನಮ್ಮ ಟೀಮ್ ಇಂಡಿಯಾ ಇದೀಗ ಗೆದ್ದು ಚಾಂಪಿಯನ್ ಪಟ್ಟಕ್ಕೆ ಒಂದೇ ಮೆಟ್ಲು ಬಾಕಿ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮಗೆ ಏನಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.